ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಲೋಕ ಕಲ್ಯಾಣಕ್ಕಾಗಿ ಮಹಾವಿಷ್ಣು ದೇವರು ಕಾಲಕಾಲಕ್ಕೆ ತಕ್ಕಂತೆ ದಶಾವತಾರಗಳನ್ನು ತಳೆದಿದ್ದಾರೆ. ಧರ್ಮ ಸಂಸ್ಥಾಪನಾ ಕಾರ್ಯಕ್ಕಾಗಿ ಶ್ರೀಮನ್ನಾರಾಯಣ ಸ್ವಾಮಿ ತಳೆದಂತಹ ದಶಾವತಾರಗಳಲ್ಲಿ ಮೂರನೆಯ ಅವತಾರವೇ ವರಾಹಾವತಾರ. ಹಿರಣ್ಯಾಕ್ಷ ಎಂಬ ರಕ್ಕಸನು ಭೂದೇವಿಯನ್ನು ಕದ್ದು ಪಾತಾಳದಲ್ಲಿ ಅಡಗಿಸಿ ಇಟ್ಟಿದ್ದಾಗ ಮಹಾವಿಷ್ಣು ದೇವರು ವರಾಹ ರೂಪವನ್ನು ತಾಳಿ ಹಿರಣ್ಯಾಕ್ಷನನ್ನು ಸಂಹರಿಸಿ ಭೂದೇವಿಯನ್ನು ಕಾಪಾಡುತ್ತಾರೆ. ವರಾಹ ಸ್ವಾಮಿಯನ್ನು ಪೂಜಿಸುವುದರಿಂದ ದೇವರು ಭಕ್ತಾದಿಗಳಿಗೆ ಸಂತೋಷ, ಆರೋಗ್ಯ ಹಾಗೂ ಸಂಪತ್ತನ್ನು ಕರುಣಿಸುತ್ತಾರೆ. ಭಗವಾನ್ ಮಹಾವಿಷ್ಣುವಿನ ಅವತಾರಗಳಾದ ಶ್ರೀರಾಮಚಂದ್ರರು ಹಾಗೂ ಕೃಷ್ಣ ಪರಮಾತ್ಮರ ಅಸಂಖ್ಯಾತ ಗುಡಿಗಳು ನಮ್ಮ ದೇಶದಾದ್ಯಂತ ಕಾಣಸಿಗುತ್ತವೆ. ಆದರೆ ವರಾಹ ದೇವರ ಮಂದಿರಗಳು ನಮಗೆ ಕಾಣಸಿಗುವುದೇ ತೀರಾತಿ ತೀರಾ ಅಪರೂಪ. ನಮ್ಮ ನೆರೆಯ ತಮಿಳುನಾಡು ರಾಜ್ಯದ ಶ್ರೀಮುಷ್ಟಂನಲ್ಲಿರುವ ವರಾಹ ದೇಗುಲ, ತಿರುಪತಿಯಲ್ಲಿ ಶ್ರೀನಿವಾಸರ ದೇಗುಲದ ಬಳಿ ಇರುವಂತಹ ವರಾಹ ದೇಗುಲ, ಮೈಸೂರಿನ ಅರಮನೆಯಲ್ಲಿರುವಂತಹ ಶ್ವೇತ ವರಾಹ ದೇಗುಲ, ಮಂಡ್ಯದ ಕಲ್ಲಹಳ್ಳಿಯಲ್ಲಿರುವ ಭೂ ವರಾಹಸ್ವಾಮಿ ದೇಗುಲ, ಸಿಂಹಾಚಲಂನಲ್ಲಿರುವಂತಹ ಲಿಂಗರೂಪಿ ವರಾಹಸ್ವಾಮಿ ಮತ್ತು ಮಧ್ಯಪ್ರದೇಶದ ಖಜುರಾಹೋನಲ್ಲಿರುವ ಮಹಾದೇವರ ಮಂದಿರಗಳು ನಮ್ಮ ದೇಶದಲ್ಲಿರುವಂತಹ ಸುಪ್ರಸಿದ್ಧವಾದ ವರಾಹಸ್ವಾಮಿಯ ಆಲಯಗಳು. ಈ ದೇಗುಲಗಳ ಸಾಲಿಗೆ ಸೇರಬೇಕಾದಂತಹ, ಆದರೆ ಬಹುಮಂದಿಗೆ ತಿಳಿಯದೇ ಇರುವಂತಹ ಅತ್ಯದ್ಭುತವಾದ ವರಾಹಸ್ವಾಮಿಯ ದೇಗುಲವೊಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ಸ್ಥಿತವಿದೆ. ಆ ಒಂದು ವಿಶೇಷ ದೇಗುಲವೇ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಲಸಿ ಎಂಬಲ್ಲಿರುವ ಭೂ ವರಾಹ ಲಕ್ಷ್ಮೀ ನರಸಿಂಹ ದೇವಾಲಯ. ಹಲಸಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿರುವಂತಹ ಒಂದು ಪುಟ್ಟ ಪಟ್ಟಣ. ಇದು ಖಾನಾಪುರದಿಂದ ಹದಿನಾಲ್ಕು ಕಿಲೋಮೀಟರ್ ಹಾಗೂ ಕಿತ್ತೂರಿನಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಹಲಸಿ ಪಶ್ಚಿಮ ಘಟ್ಟಗಳ ಸುಂದರ ಪರ್ವತ ಶ್ರೇಣಿಯಲ್ಲಿದ್ದು ಕನ್ನಡಿಗರ ಮೊದಲ ರಾಜಮನೆತನ ಎನಿಸಿಕೊಳ್ಳುವ ಕದಂಬರ ಆಡಳಿತಾವಧಿಯಲ್ಲಿ ಹಲಸಿ ಕದಂಬರ ಎರಡನೆಯ ರಾಜಧಾನಿಯಾಗಿತ್ತು. ಕದಂಬರ ಆಳ್ವಿಕೆಯ ಕಾಲದಲ್ಲಿ ಹಲಸಿಯು ಪಲಾಸಿಕಾ ಕ್ಷೇತ್ರವೆಂದು ಕರೆಸಿಕೊಳ್ಳುತ್ತಿತ್ತು. ಕಾಲಾನಂತರದಲ್ಲಿ ಉಚ್ಚಾರಣೆಯ ದೋಷದಿಂದಲೇ ಪಲಾಸಿಕಾ ಎಂಬ ಪದ ಹಲಸಿ ಎಂದು ಈಗ ಕರೆಯಲ್ಪಡುತ್ತಲಿದೆ. ಐದನೇ ಹಾಗೂ ಹತ್ತನೇ ಶತಮಾನಗಳ ನಡುವೆ ಕದಂಬರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಕದಂಬರು ಹಲಸಿಯಲ್ಲಿ ಅನೇಕ ದೇಗುಲಗಳನ್ನು ನಿರ್ಮಿಸಿದ್ದರು. ಹಲಸಿಯಲ್ಲಿ ಕದಂಬರ ಕಾಲದ ಏಳೆಂಟು ಪ್ರಾಚೀನ ದೇಗುಲಗಳಿವೆ. ಶಿಲ್ಪಕಲೆಯ ದೃಷ್ಟಿಯಿಂದ ಆ ದೇಗುಲಗಳು ಒಂದನ್ನೊಂದು ಮೀರಿಸುವಂತಿವೆ. ಆ ಎಲ್ಲ ದೇಗುಲಗಳಲ್ಲಿ ಬಹು ಮುಖ್ಯವಾದದ್ದೇ ಭೂ ವರಾಹ ಲಕ್ಷ್ಮೀ ನರಸಿಂಹ ದೇವಾಲಯ.
ಕದಂಬರ ಆರಾಧ್ಯ ದೇವರು ಭೂವರಾಹ ನರಸಿಂಹ. ಈ ದೇಗುಲವನ್ನು ಐದನೇ ಶತಮಾನದಲ್ಲಿ ಕದಂಬ ದೊರೆ ಶಿವಚಿತ್ತ ಎಂಬುವವರು ನಿರ್ಮಿಸಿದ್ದಾರೆ. ಇಡೀ ದೇಗುಲವನ್ನು ಶಿಲೆಯಲ್ಲಿ ನಿರ್ಮಿಸಲಾಗಿದೆ. ಈ ಭೂವರಾಹ ಲಕ್ಷ್ಮೀ ನರಸಿಂಹ ಮಂದಿರದ ಮುಂಭಾಗದಲ್ಲಿ ದ್ವಾರವೇ ಇಲ್ಲ. ಬದಲಾಗಿ ಎಡ ಬಲ ಭಾಗಗಳಲ್ಲಿ ಎರಡು ದ್ವಾರಗಳಿರುವುದು ಈ ದೇಗುಲದ ವಿಶೇಷತೆ ಎನಿಸಿಕೊಳ್ಳುತ್ತದೆ. ಈ ದೇವಾಲಯದಲ್ಲಿ ಒಂದಕ್ಕೊಂದು ಮುಖ ಮಾಡಿರುವ ಎರಡು ಗರ್ಭಗುಡಿಗಳಿವೆ. ಪೂರ್ವಾಭಿಮುಖವಾಗಿರುವ ಗರ್ಭಗುಡಿಯಲ್ಲಿ ಐದು ಅಡಿ ಎತ್ತರದ ಕುಳಿತ ಭಂಗಿಯಲ್ಲಿರುವ ಏಕಶಿಲಾ ನಾರಾಯಣ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ಮೂರ್ತಿಯ ಎಡಬದಿಯಲ್ಲಿ ಮೂರು ಅಡಿ ಎತ್ತರದ ಸ್ವಯಂಭೂ ಬಾಲ ನರಸಿಂಹರ ಮೂರ್ತಿ ಇದೆ. ಈ ನರಸಿಂಹಸ್ವಾಮಿಯ ಹೆಸರು ಅನಂತ ವಿಕ್ರಮ ವೀರ ನರಸಿಂಹ ಎಂದು. ಕದಂಬರು ಯಾವುದೇ ಯುದ್ಧಕ್ಕೂ ತೆರಳುವ ಮೊದಲು ಈ ನರಸಿಂಹಸ್ವಾಮಿಯನ್ನು ಕುರಿತು ವಿಜಯಕ್ಕಾಗಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಿದ್ದರಂತೆ. ನಂಬಿಕೆಗಳ ಪ್ರಕಾರ ಈ ನರಸಿಂಹಸ್ವಾಮಿಯ ಮೂರ್ತಿ ಯಾರೂ ಸಹ ಕೆತ್ತಿದ್ದಲ್ಲ, ಬದಲಾಗಿ ಇದು ಸ್ವಯಂ ಉದ್ಭವಗೊಂಡಿದ್ದಾಗಿದೆ. ದೇವಸ್ಥಾನವನ್ನು ಕಟ್ಟುವ ಮುನ್ನ ಈ ಪ್ರದೇಶ ದಟ್ಟಾರಣ್ಯದಿಂದ ಕೂಡಿತ್ತು. ಆ ಅರಣ್ಯದಲ್ಲಿ ಬಾಲ ನರಸಿಂಹರ ಮೂರ್ತಿ ಮೊದಲು ಉದ್ಭವಿಸಿತ್ತಂತೆ. ಶ್ರೀ ನರಸಿಂಹಸ್ವಾಮಿಯ ವಿಗ್ರಹದೊಂದಿಗೆ ನರಸಿಂಹಸ್ವಾಮಿಯ ಸಾಲಿಗ್ರಾಮವೂ ಸಹ ಉದ್ಭವಗೊಂಡಿತ್ತಂತೆ. ಆ ಸಾಲಿಗ್ರಾಮವನ್ನು ಪ್ರಸ್ತುತ ದೇಗುಲದ ತುಳಸಿ ಕಟ್ಟೆಯಲ್ಲಿ ಇರಿಸಲಾಗಿದೆ. ಶ್ರೀ ನಾರಾಯಣ ಸ್ವಾಮಿಯ ಮೂರ್ತಿಯ ಎಡಭಾಗದಲ್ಲಿ ಅಮೃತ ಶಿಲೆಯಲ್ಲಿ ನಿರ್ಮಿಸಿರುವಂತಹ ಎದುರು ಮುಖದ ಆಂಜನೇಯ ಸ್ವಾಮಿಯ ಮೂರ್ತಿ ಎಲ್ಲರ ಗಮನವನ್ನು ಸೆಳೆಯುತ್ತದೆ. ಎಲ್ಲೆಡೆ ಆಂಜನೇಯ ಸ್ವಾಮಿಯ ಮೂರ್ತಿ ಎಡಗಡೆ ಮುಖ ಮಾಡಿರುತ್ತದೆ. ಆದರೆ ಇಲ್ಲಿ ಆಂಜನೇಯ ಸ್ವಾಮಿಯ ಮೂರ್ತಿ ನೇರವಾಗಿರುವುದು ಇಲ್ಲಿನ ವಿಶೇಷತೆ. ನಾರಾಯಣ ಸ್ವಾಮಿಯ ಮೂರ್ತಿ ಹಾಗೂ ನರಸಿಂಹಸ್ವಾಮಿಯ ಮೂರ್ತಿಗಳು ಇರುವ ಗರ್ಭಗುಡಿಯ ಎದುರುಗಡೆ ಮತ್ತೊಂದು ಗರ್ಭಗುಡಿ ಇದೆ. ಈ ಗರ್ಭಗುಡಿಯಲ್ಲಿ ಸುಮಾರು ಐದು ಅಡಿ ಎತ್ತರದ ನಿಂತಿರುವ ಭಂಗಿಯ ಸುಂದರ ಭೂ ವರಾಹ ಸ್ವಾಮಿಯ ವಿಗ್ರಹವಿದೆ. ವರಾಹಸ್ವಾಮಿಗಳು ಒಂದು ಕಾಲನ್ನು ಆದಿಶೇಷನ ಮೇಲಿಟ್ಟಿದ್ದರೆ ಮತ್ತೊಂದು ಕಾಲನ್ನು ಕೂರ್ಮದ ಮೇಲಿಟ್ಟಿದ್ದಾರೆ. ಭೂದೇವಿಯನ್ನು ಹೆಗಲ ಮೇಲೆ ಹೊತ್ತಿದ್ದಾರೆ. ಏಕಶಿಲೆಯಲ್ಲಿ ನಿರ್ಮಾಣವಾದ ಈ ಮೂರ್ತಿ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಕೆತ್ತನೆಗಳಿಂದ ಕೂಡಿದೆ. ದೇವರ ಕಾಲಿನಲ್ಲಿರುವ ಉಗುರುಗಳು ಸಹ ಸ್ಪಷ್ಟವಾಗಿ ಗೋಚರಿಸುವಷ್ಟು ಅತಿ ಸೂಕ್ಷ್ಮ ಕೆತ್ತನೆಯನ್ನು ಈ ಮೂರ್ತಿ ಹೊಂದಿದೆ. ಹಲಸಿ ಕ್ಷೇತ್ರದಲ್ಲಿರುವ ಭೂ ವರಾಹ ಲಕ್ಷ್ಮೀ ನರಸಿಂಹ ಆಲಯವು ನರಸಿಂಹ ದೇವರಿಗೆ ಸಮರ್ಪಿತವಾದಂತಹ ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಹಳೆಯ ದೇಗುಲವೆನಿಸಿಕೊಳ್ಳುತ್ತದೆ. ಮೂಲತಃ ಈ ಆಲಯದಲ್ಲಿ ಒಂದೇ ಗರ್ಭಗುಡಿ ಇದ್ದಿತ್ತು. ಶ್ರೀ ನರಸಿಂಹಸ್ವಾಮಿಯೇ ಪ್ರಧಾನ ದೇವರಾಗಿದ್ದರು. ನಂತರದ ದಿನಗಳಲ್ಲಿ ಮತ್ತೊಂದು ಗರ್ಭಗುಡಿಯನ್ನು ನಿರ್ಮಿಸಿ ಭೂವರಾಹ ಸ್ವಾಮಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಭೂವರಾಹ ಸ್ವಾಮಿಯ ವಿಗ್ರಹವಿರುವ ಗರ್ಭಗುಡಿಯನ್ನು ಕದಂಬ ದೊರೆ ಮೂರನೆಯ ವಿಜಯಾದಿತ್ಯರ ಕಾಲದಲ್ಲಿ ಸಾವಿರದ ನೂರ ಎಂಬತ್ತಾರರಲ್ಲಿ ನಿರ್ಮಿಸಲಾಯಿತು.
ಹಲಸಿಯ ಭೂವರಾಹ ಲಕ್ಷ್ಮೀ ನರಸಿಂಹ ಆಲಯವನ್ನು ನಮ್ಮ ಪುರಾತತ್ವ ಇಲಾಖೆಯವರು ನೋಡಿಕೊಳ್ಳುತ್ತಿದ್ದು, ದೇಗುಲದ ಸುತ್ತ ಸುಂದರವಾದ ಉದ್ಯಾನವನವನ್ನು ಸಹ ನಿರ್ಮಿಸಲಾಗಿದೆ. ಭೂವರಾಹ ಲಕ್ಷ್ಮೀ ನರಸಿಂಹ ದೇಗುಲವನ್ನು ಹೊರತುಪಡಿಸಿದರೆ ಹಲಸಿಯಲ್ಲಿ ಗೋಕರ್ಣೇಶ್ವರ, ಸುವರ್ಣೇಶ್ವರ, ಕಾಳೇಶ್ವರ, ಹಲಸೇಶ್ವರ, ಕಪಿಲೇಶ್ವರ ಹೀಗೆ ಕದಂಬರ ಕಾಲದ ಅನೇಕ ದೇಗುಲಗಳನ್ನು ನಾವು ಕಾಣಬಹುದು. ಹಲಸಿ ಗ್ರಾಮವು ಬೆಳಗಾವಿಯಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದು ಉತ್ತಮವಾದ ಸಾರಿಗೆ ಸಂಪರ್ಕ ವ್ಯವಸ್ಥೆ ಹೊಂದಿದೆ. ಬೆಳಗಾವಿಯಿಂದ ಖಾನಾಪುರ ಮಾರ್ಗವಾಗಿ ಹಲಸಿಗೆ ನೇರ ಬಸ್ ಸಂಪರ್ಕ ವ್ಯವಸ್ಥೆ ಇದೆ. ನಮ್ಮ ಕನ್ನಡಿಗರ ಸ್ವಾಭಿಮಾನವನ್ನು ಎತ್ತಿ ಹಿಡಿದ ಕನ್ನಡಿಗರ ಮೊದಲ ರಾಜವಂಶಸ್ಥರಾದಂತಹ ಕದಂಬರು ನಿರ್ಮಿಸಿರುವ ಹಾಗೂ ಕರ್ನಾಟಕದ ಪುರಾತನ ದೇಗುಲಗಳಲ್ಲಿ ಒಂದೆನಿಸಿಕೊಳ್ಳುವ ಹಲಸಿಯ ಭೂವರಾಹ ನರಸಿಂಹ ದೇಗುಲಕ್ಕೆ ನಾವು ಕನ್ನಡಿಗರೆಲ್ಲರೂ ಒಮ್ಮೆಯಾದರೂ ಭೇಟಿ ನೀಡಲೇಬೇಕು ಎಂದು ಸಲಹೆಯನ್ನು ನೀಡುತ್ತಾ, ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.